ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಎಲ್ಲರೂ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ bagyalakshmi ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಒಂದು ರೂಮಲ್ಲಿ tandav ನಿಂತಿರ್ತಾನೆ. ಅಷ್ಟರಲ್ಲಿ ಶ್ರೇಷ್ಠ ಬರ್ತಾಳೆ. ಏನು tandav ಇಲ್ಲಿ ನಿಂತಿದೀಯಾ ಅಂತ ಕೇಳ್ತಾಳೆ. ಆಗ tandav ಹೇಳ್ತಾನೆ, bagyaಗೆ ಒಂದು ರಿವೇಸ್ ತಗೊಳ್ಳೋಣ ಅಂತ ಹೇಳಿ ಸೂಪರಾಗಿ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅಂತ tandav ಹೇಳ್ತಾನೆ. ಶ್ರೇಷ್ಠ ಹೇಳ್ತಾಳೆ, ಎಲ್ಲ ವರ್ಕೌಟ್ ಆಗಲಿ ಅಂತ, ಎಲ್ಲ ವರ್ಕೌಟ್ ಆಗುತ್ತಾ ಅಂತ ಕೇಳ್ತಾಳೆ. ಆಗ tandav ಹೇಳ್ತಾನೆ, ಎಲ್ಲ ವರ್ಕೌಟ್ ಆದಮೇಲೆ ನಿನಗೆ ಇಡೀ ಡೀಟೇಲಾಗಿ ಹೇಳ್ತೀನಿ ಅಂತ tandav ಹೇಳ್ತಾನೆ ಶ್ರೇಷ್ಠಗೆ. ನನ್ನನ್ನು ನೋಡಿ ಕಲ್ತ್ಕೋ, ಯಾವ ಥರ ಪ್ಲ್ಯಾನ್ ಮಾಡೋದು ಹೇಗೆ ಅಂತ ಅಂತ ಹೇಳ್ತಾನೆ ತಾಂಡವು. ಆಗ ಶ್ರೇಷ್ಠ ಹೇಳ್ತಾಳೆ, ಓಕೆ tandav, ಚೆನ್ನಾಗಿ ಪ್ಲ್ಯಾನ್ ಮಾಡು, ಮುಂದೆ ಏನಾಗುತ್ತೆ ಅಂತ ನೋಡೋಣ ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ಕಿಶನ್ ರೂಮಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಯಾಕಂದರೆ ಅವನಿಗೂ ನಮ್ಮ ಅಕ್ಕಂಗೆ ಹೇಗೆ ಹೇಳೋದು, ನಾನು ಹುಡುಗಿ ಇಷ್ಟಪಡ್ತಾ ಇದ್ದೀನಲ್ಲ, ಅದ್ರ ಬಗ್ಗೆ ಯಾವ ರೀತಿ ನಮ್ಮ ಅಕ್ಕಂಗೆ ಹೇಳೋದು ಅಂತ ಅವನು ಕೂಡ ಯೋಚನೆ ಮಾಡ್ತಾ ರೂಮಲ್ಲಿ ಆ ಕಡೆ ಈ ಕಡೆ ಓಡಾಡಿಕೊಂಡು ಇರ್ತಾನೆ. ಅಷ್ಟರಲ್ಲಿ ಅವ್ರ ಅಕ್ಕ ನೋಡ್ತಾಳೆ, ಕಿಶನ್ ಓಡಾಡ್ತಿರೋದನ್ನು ಕಂಡು ಬರ್ತಾಳೆ ರೂಮ್ ಒಳಗಡೆ. ಏನಿರ್ಬೋದು ಈ ಥರ ಓಡಾಡ್ತಿದ್ದಾನಲ್ಲ ಕೇಳೋಣ ಅಂತ ಹೇಳಿ ಅವ್ರ ಅಕ್ಕ ಬರ್ತಾಳೆ. ಕಿಶನ್, ಏನಕ್ಕೆ ಈ ಥರ ಓಡಾಡ್ತಿದೀಯಾ ಅಂತ ಕೇಳ್ತಾಳೆ. ಆಗ ಅವರಕ್ಕ ಏನಿಲ್ಲ ಅಕ್ಕ ಅಂತ ಇವನು ಹೇಳ್ತಾನೆ ಕಿಶನು. ಆಗ ಅವರಕ್ಕ, ಇಲ್ಲ ನೀನು ಈ ಥರ ಓಡಾಡಲ್ಲ, ಏನೋ ಬಾಲ ಸುಟ್ಟಿರೋ ಬೆಕ್ಕು ಥರ ಹಾಗೆ ಓಡಾಡ್ತಿದೀಯಾ ಅಂತ ಅವ್ರ ಅಕ್ಕ ಕೇಳ್ತಾಳೆ. ಇಲ್ಲ ಅಕ್ಕ ಹಾಗೇನಿಲ್ಲ ಅಂತ ಕಿಶನ್ ಹೇಳ್ತಾನೆ. ಆಗ ಅವ್ರ ಅಕ್ಕ ಹೇಳ್ತಾಳೆ, ನೀನು ಯಾರನ್ನೋ ಲವ್ ಮಾಡ್ತಿರೋ ಹಾಗಿದೆ ಅಂತ ಕೇಳ್ತಾಳೆ. ಆಗ ಕಿಶನು ಹೌದು ಅಕ್ಕ ಅಂತ ಹೇಳ್ತಾನೆ. ಅವ್ರ ಅಕ್ಕ ಸೂಪರ್ ಕಿಶನ್ ಅಂತ ಹೇಳ್ತಾಳೆ. ಯಾರು ಆ ಹುಡುಗಿ ಅಂತ ಕೇಳ್ತಾ ಇರ್ತಾಳೆ ಅವರಕ್ಕ. ಅಷ್ಟರಲ್ಲಿ bagya ಅವ್ರ ಮನೆಯವರು ಎಲ್ಲರೂ ಕೂಡ ಕಾರಲ್ಲಿ ಬಂದು ಇಳಿತಾರೆ. ಎಲ್ಲರೂ ಬಂದು ಇಳಿದಿದ್ದಾದಮೇಲೆ ಮನೇನ ನೋಡಿಬಿಟ್ಟು ಅವರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಇದೇನು ಇಷ್ಟು ದೊಡ್ಡ ಮನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮನೆಯೇ ನೋಡ್ತಾ ಇರ್ತಾರೆ. ಇಷ್ಟು ದೊಡ್ಡ ಬಂಗ್ಲೆಗೆ ನಮ್ಮ puja ಸೊಸೆಯಾಗಿ ಬರ್ತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಅವರಿಗೂ ಕೂಡ ಖುಷಿಯಾಗುತ್ತೆ ಒಂದು ಕಡೆ. ಹಾಗೆ bagya ಅತ್ತೆನೂ ಕೂಡ ತುಂಬ ಅದೃಷ್ಟ ಮಾಡಿದ್ದೆ puja ನೀನು ಅಂತ ಹೇಳ್ತಿರ್ತಾಳೆ. bagya ಅವರ ಮಾವನೂ ಕೂಡ ಅದೇ ಥರ ಹೇಳ್ತಿರ್ತಾರೆ. ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗೆ ಎಲ್ಲರೂ ಕೂಡ ಹಣ್ಣು ಹಂಪ್ಲು ಎಲ್ಲ ಹಿಡ್ಕೊಂಡು ಬರ್ತಾರೆ. ಅಷ್ಟರಲ್ಲಿ bagya ಅತ್ತೆ ಒಂದು ಸಲ ಕಿಶನ್ಗೆ ಫೋನ್ ಮಾಡು, ಹೊರಗಡೆ ಬರಲಿ, ಆಮೇಲೆ ಎಲ್ಲರೂ ಹೋಗೋಣ ಅಂತ ಹೇಳಿ ಹೇಳ್ತಾಳೆ. ಆಗ ಕಿಶನ್ಗೆ ಫೋನ್ ಬರುತ್ತೆ. ಅವರಕ್ಕ ಯಾರು ಅಂತ ಕೇಳ್ತಾಳೆ. ಆದರೂ ಕಿಶನ್ ಹೇಳಲ್ಲ. ಆಗ ಪೂಜೆ ಹೇಳ್ತಾಳೆ, ಕಿಶನ್ ಎಲ್ಲರೂ ಬಂದಿದ್ದೀವಿ ಅಕ್ಕ ನಾನು ಎಲ್ಲ ಹೊರಗಡೆ ಬಾ ಅಂತ ಹೇಳಿ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಬರ್ತಾರೆ. ಹೊರಗಡೆ ಇರೋದನ್ನು ನೋಡಿಬಿಟ್ಟು ಕಿಶನ್ ಓಡಿ ಬರ್ತಾನೆ, ಮೆಟ್ಲಿಂದ ಓಡೋಡಿ ಬರ್ತಾನೆ. ಆಗ ಎಲ್ಲರನ್ನೂ ನೋಡಿ ಕಿಶನ್ ತುಂಬಾ ಗಾಬರಿ ಆಗ್ತಾನೆ. ಕಿಶನ್ ಕೂಡ ಮೆಟ್ಲಿಂದ ಇಳಿದು ಬಂದಾದಮೇಲೆ ಬಾಗ್ಲತ್ರ ಬರ್ತಾನೆ. ಅಷ್ಟರಲ್ಲಿ bagya ಮಗಳು ಆಂಟಿ ಎಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಬರ್ತಿದ್ದಾರೆ ಅಂತ ಕೇಳ್ತಾಳೆ. ಕಿಶನ್ ಬಾಗ್ಲತ್ರ ಬಂದು ನೋಡ್ತಾನೆ. ಕಿಶನ್ ಚೆನ್ನಾಗಿದೆಯಪ್ಪ ಅಂತ ಹೇಳಿ ಮೊದಲಿಗೆ bagya ಹಾಗೆ ಅವರತ್ತೆ ಇಬ್ಬರು ಕೂಡ ಕೇಳ್ತಾರೆ. ಪೂಜಾ ಕೇಳ್ತಾಳೆ, ಕಿಶನ್ ಯಾಕೆ ಇಷ್ಟು ಗಾಬರಿಯಿಂದ ಇದೀಯಾ ನೀನು ಅಂತ ಪೂಜಾ ಕೇಳ್ತಾಳೆ. ಕಿಶನು ಏನೂ ಇಲ್ಲ ಅಂತ ಹೇಳ್ತಾನೆ. bagya ಕೇಳ್ತಾಳೆ, ಕಿಶನ್ ಒಬ್ಬರೇ ಇರೋದಾ ನೀನು ಅಂತ ಕೇಳ್ತಾರೆ bagya ಅವರು. ಆಗ ಕಿಶನ್ ಕೂಡ ಇಲ್ಲ ಅಂತ ಹೇಳ್ತಾನೆ. ಎಲ್ರಿಗೂ ಕೂಡ ತುಂಬಾ ಖುಷಿಯಾಗಿರೋದ್ರಿಂದ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ನಗಾಡ್ಕೊಂಡು ಇರ್ತಾರೆ. ಆಗ ಕನ್ನಿಕಾ ರೂಮಲ್ಲಿ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಇದೇನು ಇಷ್ಟೊಂದು ಜನ ನಗಾಡ್ತಾ ಇದ್ದಾರಲ್ಲ ನಮ್ಮ ಮನೇಲಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಮೆಟ್ಲಿಂದ ನಿಧಾನಕ್ಕೆ ಇಳಿದು ಬರ್ತಾಳೆ. ಇಷ್ಟೊಂದು ಜನ ಯಾರಿರ್ಬೋದು ಈ ಥರ ನಗಾಡ್ತಿದ್ದಾರಲ್ಲ ಅಂತ ಹೇಳಿ ನಗಾಡೋ ಸೌಂಡಿಗೆ ಅವಳು ಇಳಿದು ಬರ್ತಾಳೆ. ಸ್ವಲ್ಪ ಕಿಶನ್ ಕೂಡ ಗಾಬರಿಯಿಂದ ಇರ್ತಾನೆ. ಆಮೇಲೆ ಕನ್ನಿಕಾ ಬಂದು ಎದುರುಗಡೆ ನಿಂತ ತಕ್ಷಣವೇ bagya ಕೇಳ್ತಾಳೆ, ನೀನು ಏನು ಮಾಡ್ತಿದೀಯಾ ಅಂತ ಕೇಳ್ತಾಳೆ bagya ಕನ್ನಿಕಂಗೆ. ಆಗ ಅವ್ರ ಅಕ್ಕ ಬಂದು ಏನು ಹೇಳ್ತಿದ್ದೀರಾ ಅಂತ ಕೇಳ್ಬಿಡ್ತಾಳೆ ಕನ್ನಿಕಾ ಅವ್ರ ಅಕ್ಕ. ಏನು ಹೇಳ್ತಿದ್ದೀರಾ ನೀವು ಅಂತ ಬರ್ತಾಳೆ. ನಮ್ಮ ಮನೆಗೆ ಬಂದು ಪ್ರಶ್ನೆ ಮಾಡೋ ದೊಡ್ಡವರಾದ್ರ ನೀವು ಅಂತ ಕನ್ನಿಕಾ ಭಾಗ್ಯಂಗೆ ಪ್ರಶ್ನೆ ಮಾಡ್ತಾಳೆ. ಆಗ ಕನ್ನಿಕಾ ಹೇಳ್ತಾಳೆ, ಬಿಟ್ಟು ಊಟ ಮಾಡೋಕ್ಕೆ ಬಂದ್ರ, ಭಿಕ್ಷೆ ಬೇಡ್ಕೊಂಡು ಬಂದ್ರ ಅಂತ ಕನ್ನಿಕಾ ಅವರಿಗೆ ಆವಾಜ್ ಹಾಕ್ತಾಳೆ. ಆಗ ಕಿಶನ್ ಅವ್ರ ಅಕ್ಕ ಕನ್ನಿಕಾ ಈ ಥರ ಮಾತಾಡೋದನ್ನು ಕೇಳಿ ಅವಳನ್ನು ಶಾಕಿಂದ ನೋಡ್ತಾ ಇರ್ತಾಳೆ. ಇದೇನು ಇವಳು ಈ ಥರ ಮಾತಾಡ್ತಿದ್ದಾಳಲ್ಲ ಅಂತ ಹೇಳಿ ಕನ್ನಿಕಾ ಅವರಿಗೆ ತುಂಬಾ ಕೀಳವಾಗಿ ಮಾತಾಡ್ತಾಳೆ. ಅಷ್ಟರಲ್ಲಿ tandav ಮತ್ತು ಶ್ರೇಷ್ಠ ಇಬ್ಬರೂ ಕೂಡ ಕಾರಿಂದ ಇಳಿದು ಬರ್ತಾರೆ. ಬಂದಿದ್ದ ತಕ್ಷಣವೇ ಶ್ರೇಷ್ಠ ಕೇಳ್ತಾಳೆ, tandav ಯಾಕೆ ನೀನು ಅನಿಕಾನ್ ಮನೆ ಹತ್ರ ಕರ್ಕೊಂಡು ಬಂದಿದ್ದೀಯಾ ಅಂತ ಕೇಳ್ತಾಳೆ ಶ್ರೇಷ್ಠ. ಇಲ್ಲೇ ಇರೋದು ಪಾಯಿಂಟು ಅಂತ ಹೇಳ್ತಾನೆ ಶ್ರೇಷ್ಠಂಗೆ. ಯಾಕಂದರೆ ಕನ್ನಿಕನೇ ಮದುವೆನ ಪೂಜನ್ ಮದುವೆನ ನಿಲ್ಲಿಸೋದು ಅಂತ ಹೇಳ್ತಾನೆ ತಾಂಡವು. ಆಗ ಶ್ರೇಷ್ಠ ಹೇಳ್ತಾಳೆ, ಹೌದಾ, ಒಳ್ಳೆ ಪ್ಲ್ಯಾನು, ನಾವು ಕೂಡ ನೋಡಿ ತುಂಬಾ ಖುಷಿ ಪಡೋಣ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆದರೆ ಹೇಗೆ ಮದುವೆ ನಿಲ್ಲುತ್ತೆ tandav ಅಂತ ಕೇಳ್ತಾಳೆ ಶ್ರೇಷ್ಠ. ಆಗ tandav ಹೇಳ್ತಾನೆ, ಅಮ್ಮ ಅಪ್ಪ ಎಲ್ಲರೂ ಕೂಡ ಬಂದಿದ್ದಾರೆ, ಇವಾಗ ನೋಡು ಯಾವ ಥರ ಮಜಾ ಇರುತ್ತೆ ಅಂತ ಹೇಳಿ ಇಬ್ಬರು ಕೂಡ ನಗ್ತಾ ಮಾತಾಡ್ಕೊತಾ ಇರ್ತಾರೆ. ಶ್ರೇಷ್ಠಂಗೆ ತುಂಬಾ ಖುಷಿಯಾಗುತ್ತೆ. ಒಳ್ಳೆ ಇದನ್ನೇ ನೋಡಬೋದು ನಾವು, ಬಾ ನೋಡೋಣ ಏನಾಗುತ್ತೆ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಆಗ ಶ್ರೇಷ್ಠ ತುಂಬಾ ಖುಷಿಯಿಂದ ನಗಾಡಿಕೊಂಡು ಬರ್ತಾಳೆ. ಅಷ್ಟರಲ್ಲಿ ಎಲ್ಲರೂ ಮನೇಲಿ ಜಗಳ ಆಡ್ತಾ ಇರ್ತಾರೆ.
ಕನ್ನಿಕಾ ಇದ್ದವಳು ಮನೆಯಲ್ಲಿ ತಿನ್ನೋಕ್ಕೆ ಗತಿ ಇಲ್ಲ ಅಂತ ಹೇಳಿ ಶ್ರೀಮಂತರ ಮನೆ ಹುಡುಗನ ಹುಡ್ಕೊಂಡು ಮದುವೆ ಆಗು ಅಂತ ಹೇಳಿ ಕೊಟ್ಟಿದ್ದಾರೆ ನಿಮ್ಮಕ್ಕ ಅಂತ ಕನ್ನಿಕಾ ಪೂಜಂಗೆ ಜೋರು ಮಾಡ್ತಾಳೆ. ಆಗ ಕಿಶನ್ ಕೂಡ ಜೋರು ಮಾಡ್ತಾನೆ ಕನ್ನಿಕಂಗೆ, ಮುಚ್ಚು ಬಾಯಿ ಅಂತ ಹೇಳಿ. ಆಗ ಇವರು ಭಾಗ್ಯವ್ರ ಅಮ್ಮನೂ ಕೂಡ ಜೋರು ಮಾಡ್ತಾಳೆ, ಏನು ಮಾತಾಡ್ತಿದೀಯಾ ಮುಚ್ಚು ಬಾಯಿ ಅಂತ ಹೇಳಿ ಕನ್ನಿಕಂಗೆ ಜೋರು ಮಾಡ್ತಾರೆ. ಕಿಶನ್ ಕೂಡ ಜೋರು ಮಾಡ್ತಾನೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ.